ಡಿಸೆಂಬರ್ ಒಂಬತ್ತು ಅಮ್ಮ ಎಕ್ಸ್ಪೈರ್ ಆಗ್ತಾರೆ.
ಹ್ಮ್
ಡಿಸೆಂಬರ್ ಒಂಬತ್ತು ಅಮ್ಮ ನಮ್ಮಿಂದ ದೂರ ಆಗ್ತಾರೆ.
ಹ್ಮ್ ಎಂಟು ಎಂಟು ಹಾಂ ಸಂಜೆ ನಾಲ್ಕೂವರೆ ಐದು ಗಂಟೆಗೆ ಆಗಿರೋ ತೀರ್ಕೊಂಡ್ರು.
ಎಂಟು.
ತೀರ್ಕೊಂಡು ನಂತರನೇ ಇದನ್ನೆಲ್ಲ ನಾವು ಒಂದೊಂದಾಗಿ ಒಂದೊಂದು ಹೇಗೆ ಮಾಡಬೇಕು. ಒಬ್ಬರು ಡಿ ವೈ ಎಸ್ ಪಿನೂ ಡಿ ಜಿ ಪಿನೂ ಹೇಳಿದ್ರು, ಇಲ್ಲೇ ನೀವು ಅಮ್ಮನ್ನ ಮಾಡಿ, ಇಲ್ಲಿ ಅಷ್ಟು ಗಿಡಗಳಿದ್ವು, ಅಮ್ಮನ ಆಸೆ ಆದ ಗಿಡಗಳು ಇರಲಿ ಇರಲಿ ಅಮ್ಮ ಇಲ್ಲೇ ಇರಬೇಕು ಅಂತಂತ ಹೇಳಿ ಇದೇ ಜಾಗನೇ ಸೂಕ್ತ ಅಂತಂತ ಹೇಳ್ಬಿಟ್ಟು ಇಲ್ಲೇ ಅಮ್ಮವ್ರನ್ನ ಇದು ಮಾಡೋಣ ಅಂತ ಹೇಳಿ ತೀರ್ಮಾನ ಇಲ್ಲೇ ಮಾಡಿದ್ವಿ ಸಂಸ್ಕಾರ.
ನೀವು ಬೇರೆ ಜಾಗ ಏನಾದ್ರು ಕೇಳಿದ್ರಾ?
ಹ್ಮ್ ಇಲ್ಲ ರೀ, ಕೇಳಲಿಲ್ಲ ಕೇಳಲಿಲ್ಲ ಕೇಳಲೇ ಇಲ್ಲ ಕೇಳಲಿಲ್ಲ. ಆವಾಗಲೇ ಹೇಳ್ಬಿಟ್ರೆ ಇಲ್ಲೇ ನಮ್ಮ ತೋಟದಲ್ಲೇ ಇರ್ತಾರೆ, ಇಲ್ಲೇನೆ ನೋಡಿ ಅವ್ರು ಅನ್ಕೊಂಡ ಹಾಗೆ ನಾವು ಅನ್ಕೊಂಡ ಹಾಗೆ ಹಾಗಾಯ್ತು ಅಷ್ಟೇ. ನಾವ್ ಇಲ್ಲೇ ಅಂತಂತ ಅನ್ಕೊಂಡು ಕೇಳಿ ಹೇಳಿದ್ರು ಮುಖ್ಯಮಂತ್ರಿಗಳು, ವ್ಯವಸ್ಥೆ ಮಾಡಿಸ್ಬೇಕಪ್ಪ, ನಾನೇನು ಜಾಗ ಎಲ್ಲ ಮಾಡ್ಕೊಡ್ತೀನಿ ಅಂತಂತ ಹೇಳ್ಬಿಟ್ಟು ಹೇಳಿದ್ರು. ಇಲ್ಲ ಸರ್, ಇಲ್ಲೇ ಅಲ್ಲಿ ಮಾಡಿ ಹೇಳಿ ನಾನು ಇಲ್ಲ ಇಲ್ಲ ಸರ್, ಇರ್ಲಿ ಸರ್, ಅಮ್ಮವ್ರನ್ನ ನಮ್ಮ ತೋಟದಲ್ಲೇನೆ ಅವರು ನಮ್ಗೆ ಯಜಮಾನ್ರು, ಅವ್ರ ಕೈ ಕೆಳಗೆ ನಾವೆಲ್ಲ ದುಡಿಯೋ ಆಳುಗಳಂತಾನೆ ನಾವು ಭಾವನೆ ಮಾಡ್ಕೊಂಡಿದ್ದೀವಿ.
ಅಲ್ಲ, ಬೇರೆ ಜಾಗ
ಹಾಗಾಗಿ
ಎಲ್ಲಿ ಕೊಡ್ತೀನಿ ಅಂದಿದ್ರು?
ಹೇಳಿದ್ರು, ಇಲ್ಲ ಕೊಡ್ತೀನಿ ವ್ಯವಸ್ಥೆ ಮಾಡ್ತೀನಿ ಅಂತಲೂ ಹೇಳಿದ್ರು ಅವ್ರು. ಎಲ್ಲಿ ಕೊಡ್ತೀನಿ ಅಂತ ಕರೆಕ್ಟಾಗಿ ನನಗೆ ಮೆನ್ಷನ್ ಮಾಡಿ, ಬಟ್ ನಾನು ವ್ಯವಸ್ಥೆ ಮಾಡ್ತೀನಿ ಇರ್ಬೋದು. ಅವ್ರಿಗೆ ಎಲ್ಲಿ ಸೂಕ್ತವಾಗಿರೋ ಜಾಗನೂ ಅಲ್ಲೇ ವ್ಯವಸ್ಥೆ ಮಾಡ್ತಾ ಇದ್ರು ಏನೋ ಗೊತ್ತಿಲ್ಲ. ಆದರೆ ನಾನು ಇಲ್ಲೇ ಮಾಡೋಣ, ನಾನೇ ಮಾಡಿಸ್ತೀನಿ ಸರ್.
ನಿಮ್ಮ ತೋಟದಲ್ಲಿ
ಹೌದು, ಅಮ್ಮವ್ರನ್ನ ಹಾಂ
ಇಲ್ಲ, ಅಮ್ಮ ಏನಾರ ಹೇಳಿದ್ರ? ಅಮ್ಮ ಏನಾರ ಮಾತಾಡಿದ್ರ?
ಹ್ಞೂ ಗೊತ್ತಾಯಿದ್ರು. ಹ್ಞೂ ನಾನು ಇಲ್ಲೇ ಇರ್ಬೇಕು ಕಣ ಅಷ್ಟೇ, ನನ್ಗೇನು ಕಾಣ್ ಬರಲಿಲ್ಲ ಈ ಪ್ರಕೃತಿನೂ ಈ ಒಂದು ವಾತಾವರಣ ನನಗೆ ನೋಡಿದಾಗ ಇಲ್ಲೇ ಇರಬೇಕು ಅಂತ. ಇಲ್ಲಿಂದ ಕದಲೇ ಇಲ್ಲ ಅಮ್ಮ.
ಹ್ಞೂ
ಮೆಡ್ರಾಸಲ್ಲಿ ಅಂತ ತಮ್ಮನೆ ತೋಟ ಎಲ್ಲ ಇದ್ರೂ ಕೂಡ ಈ ಜಾಗ ಬಿಟ್ಟು ಕದಲಿಲ್ಲ.
ಹ್ಞೂ
ಇಲ್ಲಿಂದ ಮೈಲ್ನಳ್ಳಿಲೂ ತೋಟ ಇದೆ ಅಮ್ಮರಿಗೆ, ಅಲ್ಲಿಗೂ ಹೋಗ್ತಾ ಇರ್ಲಿಲ್ಲ. ಇಲ್ಲೇ ನನಗಿಲ್ಲ ಏನೋ ಇಲ್ಲಿ ಮನ್ಸಿಗೆ ಅನ್ನಿಸ್ಬಿಟ್ಟಿದೆ, ನಾ ಹಂಗೇನೆ ಆಗೋಯ್ತಲ್ಲ.
ಇಲ್ಲಿ ಬರೋರ ಜಾಸ್ತಿ ಜಾಗ?
ನಾ ಈ ಜಾಗಕ್ಕೆ ಬರೋರು, ಅಲ್ಲಿ ಕೂತ್ಕೊಳ್ಳೋರು, ಆ ಕಡೆ ಅಲ್ಲಿ ಕೂತ್ಕೊಳ್ಳೋರು, ಕೂತ್ಕೊಂಡು ಆ ಗಿಡಗಳನ್ನೆಲ್ಲ ನೋಡ್ಕೊಂಡು ತುಂಬಾ ಸಂತೋಷ ಪಡೋರು ಇವ್ರೆ.
ಹ್ಞೂ
ಏನೋ ಪ್ರಕೃತಿ ಮೇಲೆ ಅಮ್ಮವ್ರಿಗೆ ಅಂತ ಒಂದು ಒಲವು. ಪಾಪ ಅವ್ರ ಒಲವು ಇದ್ದಿದ್ರಿಂದ ನಮ್ಮನ್ನ ಕೂಡ ಅವರು ಬ ಕೃಷಿಕನಾಗಿ ಮಾಡ್ಬಿಟ್ರು ನಮ್ಮನ್ನ. ಹಾಗಾಗಿ ನಮ್ಗೆ ಏನೋ ಒಂದು ಮನುಷ್ಯನಿಗೆ ನಾವು ಹೊತ್ತು ಕಳೆಯೋದನ್ನ ಈ ರೀತಿ ಕಳೆಯೋದ್ರಲ್ಲಿ ತಪ್ಪಿಲ್ಲ ಅನ್ಸ್ಬಿಡ್ತು.
ಹ್ಞೂ ಏನು ಮಾಡ್ತಾ ಇದ್ರಿ ಕರೆಕ್ಟಾಗಿ?
ಏನಿವ್ರೆ ಇದು ಸ್ಮಾರಕ ಮತ್ತೆ ಅವರ ಒಂದು ಚಿಕ್ಕ ದೇವಸ್ಥಾನ ತರ ಆಗ್ಲಿ ಇದು ಅಮ್ಮವ್ರದ್ದು ಇದೇ ಅನ್ನಿಸ್ತು ನನಗೆ.
ಅದು ಅದು ಅವ್ರ ವಿಗ್ರಹ ಮಾಡ್ತಾ
ಹಾ, ಅವ್ರ ವಿಗ್ರಹ ತರ ಇಲ್ಲ, ಒಂದು ಫೋಟೋ ಇರುತ್ತೆ, ಒಂದು ಸಣ್ಣದೊಂದು ವಿಗ್ರಹ ಜೊತೆ ಪಕ್ಕದಲ್ಲಿ ಬರುತ್ತೆ.
ಇದ್ದಾರೆ.
ಹಾ, ಅದು ಮಾಡ್ಬಿಟ್ಟು ಅದನ್ನ ಅಂದವಾಗಿ ಮಾಡಿ ಒಂದು ಅಲ್ಲೇ ಧ್ಯಾನ ಮಂಟಪ ತರ ಇರ್ಲಿ, ಅದು ಆ ಭಾವನೆನೇ ಹಂಗೆ ಹೋಗ್ಲಿ. ಆಮೇಲೆ ಇಲ್ಲಿ ಎಂಟ್ರಿ ಆದ ತಕ್ಷಣ ನಿಮ್ಗೆ ಎಂಟ್ರೆನ್ಸ್ ಇಂದ ಅದು ಮೊದಲನೇ ಸುತ್ತದು ಈ ಕಡೆ ಇದೆಯಲ್ಲ, ಮೊದಲನೇ ಪ್ರದಕ್ಷಿಣೆ ಅದು ಒಂದು ಆಯ್ತಾ. ಅಲ್ಲಿಂದ ಬಂದು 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 ನೋಡಿ ಇದ್ರೊಳಗಡೆ ಹೋಗ್ತೀರಾ ನೀವು. ಇದು ಎರಡ ಎರಡನೇ ಪ್ರದಕ್ಷಿಣೆ. ಹಾ, ಎರಡನೇ ಪ್ರದಕ್ಷಿಣೆ. ಈಗ ಈ ಏನ್ ಈ ಪಿಲ್ಲರ್ ಇದೆಯಲ್ಲ ನಿಮ್ಗೆ, ಇಲ್ಲಿ ಅಮ್ಮವರ ಭಾವಚಿತ್ರಗಳು ಎಂಬೋಸ್ ಮಾಡ್ಬಿಡೋಣ ನಾನು ಇದ್ರ ಮೇಲೆ ಭಾವಚಿತ್ರಗಳು ಬರವಣಿಗೆ ಮೇಲಿಂದ ಅದು ಫೋಕಸ್ ಲೈಟ್, ಅದಕ್ಕೆ ಪ್ರತಿಯೊಂದು ಎಷ್ಟು ಇದು ಬರುತ್ತೋ ಅಷ್ಟು ಭಾವಚಿತ್ರಗಳು ಹಾಕೊಂಡು ಹೋಗೋದು. ಥ್ರೂ ಔಟ್ ಈ ಕಡೆ ಆ ಕಡೆ ಎರಡು ಕಡೆನೂ ಭಾವಚಿತ್ರಗಳು ಬರುತ್ತೆ ನೋಡಿ. ಇದು ಇದು ಒಂದು ಸುತ್ತು ನಿಮ್ಗೆ ಗೊತ್ತಾಗುತ್ತೆ ನೋಡಿ, ಪ್ರದಕ್ಷಿಣೆನೇ ಬರುತ್ತೆ ನೋಡಿ ಟೋಟಲ್ ನಿಮ್ಗೆ ಈ ಎಲ್ಲ ಭಾವಚಿತ್ರಗಳು ಬರೋ ಜಾಗ ಇದು. ಹ್ಮ್ ಥ್ರೂ ಔಟ್ ನೋಡಿ, ಒಂದು ಸುತ್ತು ನಾವು ಹೇಗೆ ಬರುವಾಗ್ಲೇನೆ ನಿಮ್ಗೆ ಎಲ್ಲಾ ಭಾವಚಿತ್ರಗಳು ಬರುವಂತ ಜಾಗ ಇದು ನೋಡಿ. ಎಷ್ಟಿದೆ ಇದು. ಈಗ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು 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 ಅರವತ್ನಾಲ್ಕು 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 ಸಿಕ್ಸ್ಟೀನ್ ಮೂವತ್ತೆರಡು ಒಂದು ಅರವತ್ತು ಅರವತ್ನಾಲ್ಕು ಲೈಫ್ ಸೈಜು ಲೈಫ್ ಸೈಜು ಹಾ ಲೈಫ್ ಸೈಜು ದೊಡ್ಡ ದೊಡ್ಡದಾಗೆ ಇಲ್ಲಿ ಕೆಲವು ಡ್ರಮ್ ಸ್ಕ್ಯಾನಿಂಗ್ ಮಾಡಿಸಿ ಇಟ್ಟಿದ್ದೀನಿ.
ಅದು ಲೈಫ್ ಸೈಜ್ ಆಗ್ತಿದ್ರೆ ಚಿಕ್ಕ ಚಿಕ್ಕ
ಹುಷಾರು, ಅಯ್ಯೋ ಅಯ್ಯೋ ಪಾಪ ಇಟ್ಟಿಗೆ ಇದೆ, ಹುಷಾರು ಇವ್ರೆ.
ಅರವತ್ನಾಲ್ಕು ಫೋಟೋ.
ಹಾ
ಒಳಗಡೆ ಕೆಲಸ ಇನ್ನು ಏನೇನಾಗಬೇಕು ಇಲ್ಲಿ?
ಆಗತ್ತೆ ನೋಡಿ, ನಿಮ್ಗೆ ತೋರಿಸ್ತೀನಿ ನೋಡಿ. ಇದು ಇದು ಬಂದ್ಬಿಟ್ರೆ ಈ ಸುತ್ತು ಬರ್ತಾ ಅಲ್ಲಿ ಒಳಗಡೆ ಎಂಟ್ರಿ ಬಂದ್ಬಿಡ್ತೀವಿ.
ಹ್ಞೂ
ಹಾ ಹಾ ಎರಡನೇ ಸುತ್ತು ಒಳಗಡೆ ಬಂತಲ್ಲಿ.
ಹ್ಞೂ
ಹಾ, ಅದು ಸುತ್ತು ಬಂತ. ಆಮೇಲೆ ಇದು ಮೂರನೇ ಸುತ್ತು ಬಂದು ಇಲ್ಲಿ ಇಲ್ಲಿ ಬರುತ್ತೆ ಮೂರನೇ ಸುತ್ತು. ಇದು ಈ ಗ್ಯಾಪ್ ಇದು ಆಗ್ಬೇಕು, ಇದು ಇನ್ನ ಆಗ್ಬೇಕು.
ಒಳಗಡೆ.
ಮೂರನೇ ಸುತ್ತು, ಇದು ಮೂರನೇ ಸುತ್ತಾಗಿ ಇಲ್ಲಿ ಅಮ್ಮವ್ರನ್ನ ನಾವು ದರ್ಶನ ಮಾಡ್ಕೊಂಡು ಹೋಗಿ ಒಂದು ಚಿಕ್ಕ ಭೋಜನಾಲಯನ ಇಟ್ಟಿರ್ತೀವಿ ಅಲ್ಲಿ ಹೊರಗಡೆ, ರೆಡಿ ಮಾಡಿಸ್ತಾ ಇದ್ದೀನಿ.
ಹ್ಞೂ
ಮಾಡಿ ಒಂದು ಸಣ್ಣ ಪ್ರಸಾದ, ಎಲ್ಲಿಂದ ಪುಳಿಯೋದ್ರೇನೋ, ಚಿತ್ರಾನ್ನನೋ, ಪುಲಾವೋ ಯಾವುದೋ ಒಂದಷ್ಟು ಅವರು ಸ್ವೀಕಾರ ಮಾಡಿಬಿಟ್ಟು ಹೋಗ್ಬೇಕು. ಅದ ಅದೇ ಉದ್ದೇಶ. ಯಾವುದೋ ಒಂದು ರೀತಿನಲ್ಲಿ ಚಿಕ್ಕದಾಗಿ ಅನ್ನ ಸಂತರ್ಪಣೆ ದ ಆಗ್ಲಿ ಅನ್ನುವಂಥದ್ದನ್ನೇ ರೆಗ್ಯುಲರ್ ಇರಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಇದು ಮಾಡಿಸ್ತಾ ಇರೋದು ನಾನು ನಮ್ಮವ್ರಿಗೆ.
ಸೊ ಇದು ಎರಡನೇದು ಇದು ಎರಡನೇದು.
ಆ ಹಾ ಇದು ಎರಡನೇದು ಎರಡನೇದು ಅಲ್ಲಿ ಅಮ್ಮವರ ಸುತ್ತಲ್ಲಿ ಆ ಹೂವಿನ ಗಿಡ ಎಲ್ಲ ಹಾಕಿಸ್ತಾ ಇದ್ದೀನಿ. ತುಂಬಾ ಇಷ್ಟ ಅಮ್ಮನಿಗೆ ಮಲ್ಲಿಗೆ ಹೂವು, ದಾಸವಾಳ, ಗುಲಾಬಿ, ಇವ್ರಿಗೇನು ಇಷ್ಟ ಆಯ್ತು ಎಲ್ಲಾನು ಹಾ ಆ ಹೂಗಳು ಬರ್ಬೇಕಲ್ಲಿ ಅಂತ. ಆಮೇಲೆ ಇದ್ರ ಮೇಲೆ ಬಂದು ಶೇಡ್ ಬಂದ್ಬಿಡ್ತದೆ. ಮಳೆಗಾಲದಲ್ಲೂ ಅಮ್ಮವ್ರನ್ನ ದರ್ಶನ ಮಾಡ್ಕೊಂಡು ನೆಮ್ಮದಿ ಮರ ಇದೆ ಹಿಂದೆ, ದರ್ಶನ ಮಾಡ್ಕೊಂಡೇ ಹೋಗ್ಬೇಕು ಜನ ಸಂತೋಷವಾಗಿ ಅಂತ. ಒಂದು ಹತ್ತು ಜನ ಬಂದ್ರೆ ಅವ್ರು ಕೂತ್ಕೊಂಡು ದರ್ಶನ ನೆಮ್ಮದಿಯಾಗಿ ಮಾಡ್ಬೇಕು ಅನ್ನುವಂಥದ್ದೇ ಉದ್ದೇಶದಲ್ಲೇ ಇದನ್ನ ಮಾಡಿದ್ದು. ಎರಡನೇದಾಯ್ತಲ್ವ ನಿಮ್ಗೆ. ನೆಕ್ಸ್ಟ್ ಇಲ್ಲಿ ವಾಕ್ ಪಾತ್ ಮಾಡ್ಬಿಡ್ತೀವಿ ಇಲ್ಲಿ ತಿರುಗಿ. ಇದು ಮೂರನೇ ಪ್ರದಕ್ಷಿಣೆ ಬಂದು ಇಲ್ಲಿ ದರ್ಶನ ಆಗೋಗುತ್ತೆ ನಿಮ್ಗೆ.
ಕೆಳಗಡೆ ಹಿಂಗೆ
ಹೌದೌದು, ಈ ಪ್ರದಕ್ಷಿಣೆ ಆದ್ಮೇಲೆ ದರ್ಶನ. ಇಲ್ಲಿ ನಿಮ್ಗೆ L E D T V ಬರುತ್ತೆ, ಎರಡು ಕವರ್ ಆಗ್ಬಿಡುತ್ತೆ. ಎರಡು ಟಿವಿ ಬರುತ್ತೆ. ಟಿವಿನಲ್ಲಿ ಲೈವ್ ಅವ್ರು ಮಾಡಿರೋದೆಲ್ಲ ಹೋಗ್ತಾ ಇರ್ತದೆ, ಲೈವ್ ರೆಕಾರ್ಡಿಂಗ್ ಏನೇನಿದೆಯೋ ಎಲ್ಲ ಹೋಗ್ತದೆ. ಎಲ್ಲಾನು ಸೋಲಾರ್ನಲ್ಲಿ ಮಾಡ್ತಾ ಇದ್ವಿ. ಹ್ಮ್ ಸೋಲಾರು ಮತ್ತೆ ಯು ಪಿ ಎಸ್ ಕನ್ವರ್ಟಬಲ್ ಆ ಥರ ಆಯ್ತು. ಮೂರನೇ ಸುತ್ತು ಇಲ್ಲಿ ಒಳಗಡೆ ಬಂದಾಯ್ತು ಅಷ್ಟೇ.
ಇಲ್ಲಿ ಕೆಳಗಡೆ ಇಳಿದಾರ.
ಹಾ ನಡೀತಾರೆ. ಇದು ಚೆನ್ನ ಜಾಗ ಚೆನ್ನಾಗಿದೆ, ಲೆವೆಲ್ ಈ ಮಟ್ಟಕ್ಕೆ ಬಂದ್ಬಿಡ್ತದೆ, ಎಲ್ಲ ಈವನ್ ಆಗಿ ಬಂದ್ಬಿಡ್ತದೆ.
ಹ್ಮ್
ಇದು ಅಮ್ಮನ ದರ್ಶನ ಮಾಡುವಂಥ ಜಾಗ
ಪ್ರತಿಮೆ ಎಲ್ಲಿ ಬರ್ತಾ ಇದೆ?
ಅಲ್ಲೇ ಬರುತ್ತೆ.
ಫೋಟೋ
ಕರೆಕ್ಟು ಫೋಟೋ ಮೇಲೆ ಬರುತ್ತೆ, ಸೆಂಟ್ರ್ ಎರಡು ಪಿಲ್ಲರ್ ಸೆಂಟ್ರ್ ಬಂದ್ಬಿಡುತ್ತೆ, ಬರುತ್ತೆ. ಸಾಕು ಅಮ್ಮನಿಗೆ ಎಲ್ಲೇ ಇಷ್ಟನೋ ಅಮ್ಮನ ಅಲ್ಲೇ ಕೂರಿಸೋ ಶಕ್ತಿ ಅಮ್ಮನೇ ಕೊಟ್ಟರು ನಮ್ಗೆ ಅಂತ ಅನ್ನಿಸ್ತದೆ. ಇವಾಗ ಭಾವನೆಗಳಲ್ಲೇನೆ ಎಲ್ಲವೂ ನಡೆದೋಯ್ತು. ಇವ್ರೆ ದೇವರು ಅನ್ನುವಂಥವನು ಯಾವ ಮಟ್ಟಕ್ಕಿದಾನೋ ಇದೆಯೋ ಇಲ್ವೋ ಗೊತ್ತಿಲ್ಲ, ಒಂದು ಮಾತ್ರ. ಆದ್ರೆ ಮನುಷ್ಯನ ಆಕಾಂಕ್ಷೆ ಆಸೆ ಅವನು ಹೋದ್ಮೇಲೆ ಕೂಡ ಇಲ್ಲಿ ಸುತ್ತಾ ಇರ್ತದೆ ಅನ್ನುವಂಥದ್ದು ಸತ್ಯ.
ಇದು ಬೇರೆಯವರಿಂದ ಕೇಳಿ ಮಾಡ್ತಿದ್ರು, ನೀವೇ ಮಾಡಿಸ್ ಮಾಡಿಸ್ತಾ ಇದ್ದೀರಾ?
ಹೌದು, ಬೇರೆಯವರಿಂದ ಇಲ್ಲ, ಒಂದು ಸಿಂಗಲ್ ನಯ ಪೈಸೆ. ಅದೇ ಅನ್ಕೊಂಡೆ ನಾನು, ಸ ಪಬ್ಲಿಕ್ ದುಡ್ಡಿನಲ್ಲಿ ನಾವು ವೇಸ್ಟ್ ಮಾಡಬಾರ್ದು, ಅದು ತಪ್ಪು. ಏನಿದೆಯೋ ನಮ್ಮ ದುಡ್ಡಿನಲ್ಲಿ ನಾವು ಮಾಡಿ ಇರೋದ್ರಲ್ಲಿ ನಾವು ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿ ವ್ಯವಸ್ಥೆ ಮಾಡ್ಕೊಂಡು ಹೋಗೋಣ ಅನ್ನುವಂಥ ಉದ್ದೇಶ. ನಾನು ಇರೋವರೆಗೂ ನಾನು ನೋಡ್ಕೊಂಡು ನನ್ನ ನಂತರ ಸರ್ಕಾರಕ್ಕೇನೆ ನಾನು ಜವಾಬ್ದಾರಿ ಕೊಟ್ಬಿಟ್ಟು ನನ್ನ ದುಡ್ಡು ನಾನು ಅದೇ ಅನ್ಕೊಂಡಿದ್ದೀನಿ, ಇದಕ್ಕೇನು ನನ್ನ ಮುಡಿಪಾಗಿರ್ತೀನಿ ಆ ದುಡ್ಡನ್ನ ಸರ್ಕಾರಕ್ಕೆ ವಹಿಸ್ಬಿಟ್ಟು ಸರ್ಕಾರ ಅದನ್ನ ನೋಡ್ಕೊಂಡು ಹೋಗಿ.
ಎಷ್ಟಿದೆ ಜಾಗ ಇದು? ಎಷ್ಟು ಎಕರೆ ಇದೆ?
ಒಂದು ಎಕರೆ ಬರುತ್ತೆ ಪೂರ್ತಿ ಸರ್ಕಾರ ಮೇಂಟೈನ್ ಮಾಡಿ.
ನನ್ನ ಯೋಗ್ಯತೆ ಅನುಸಾರ ನಾನು ಮೇಂಟೈನ್ ಮಾಡಿರುವಂಥ ಲೆಕ್ಕಾಚಾರಗಳೆಲ್ಲ ಕೊಟ್ಬಿಟ್ಟು ನನ್ನ ನಂತರ ಅವ್ರು ನೀವು ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟೇನೆ ನಾನು ಇದು ಮಾಡಿದೆ. ಯಾಕಂದ್ರೆ ಇದು ಎಂದೂ ನಿರಂತರವಾಗಿರ್ಬೇಕು, ನಿಲ್ಬಾರ್ದು ಇದು ಅನ್ನುವಂಥದ್ದು. ಆಮೇಲೆ ಹೇಳ್ದೆ, ಕಟ್ಟುವಾಗಲೇ ಸ್ವಲ್ಪ ಜಾಗ ಜಾಸ್ತಿ ಬಿಟ್ಟು ಕಟ್ರಿ, ನಮ್ಮ ನಂತರನು ನಾವು ಅಮ್ಮವ್ರ ಪಕ್ಕದಲ್ಲಿ ನಮ್ಮನ್ನು ಮಲಗಿಸಿ ಸಾಕು, ನಮ್ಗೆ ಇನ್ನೇನು ಬೇಡ. ಈ ಭೂಮಿ ಮೇಲೆ ನಮ್ಗೆ ಸಿಕ್ಕಿದ ಲಾಭ ಅದು ಮಹಾನ್ ಲಾಭ ಅದು. ಅದು ಅದಕ್ಕೇನೆ ನಾನು ಜಾಸ್ತಿ ಸ್ಪೇಸೇ ಬಿಟ್ಟು ಮಾಡ್ಬಿಡಿ ಅಷ್ಟೇ. ಒಂದು ಕಾಲ ಒಂದು ಯುಗದ ಜನನೂ ಸಿಗಲ್ಲ ಅಂತ ಮನಸ್ಸು ಸಿಕ್ಕಲ್ಲ, ಮನನೂ ಸಿಕ್ಕಲ್ಲ. ಇನ್ಮೇಲೆ ಪ್ರೀತಿ ವಿಶ್ವಾಸಕ್ಕೆ ಇನ್ನು ಜಾಗಗಳು ಕಮ್ಮಿ ಆಗೋಯ್ತು. ನಿಮ್ಗೆಲ್ಲ ಏನ್ ಹೇಳ್ಬೇಕಾಗಿಲ್ಲ, ಎಲ್ಲ ಅದರಲ್ಲೇ ನೀವು <laughs> ಮುಳುಗ್ದವ್ರೆಲ್ಲ ಎಲ್ಲ ಗೊತ್ತು ನಿಮ್ಗೆ, ಏನು ಗೊತ್ತಿಲ್ಲ. ಹಾ, ನಮ್ಮ ಹುಡುಗ ಒಬ್ರು ನಮ್ಮ ಶಿವರುದ್ರಪ್ಪ ಅಂತ ಅವ್ರ ಮಗ, ಪಾಪ ತುಂಬಾ ಇದಾಗಿ ಗುಜರಾತಲ್ಲಿ ಇದ್ರು ಅವರು, ಒಂಥರ ಆ ಫೀಲ್ಡ್ನಲ್ಲೇನೆ ಮಾಡಿದ್ದಾರೆ. ಇದು ಮೇಲಿಂದ ಈ ಸ್ಲೋಪ್ ತರ ಶೀಟ್ ಬರುತ್ತೆ, ಅದು
ಎಲ್ಲ
ಕಲ್ಲು ಇದು ಇದು ಕರ್ನಾಟಕದ್ದೇನೆ ಕೆತ್ತನೆ ಮಾಡಿರ್ತಕ್ಕಂಥವ್ರು ಮಹಾಬಲಿಪುರಮಿಂದ ಕರೆಸಿ ಶಿಲೆಗಳನ್ನೆಲ್ಲ ಬಂದು ಆ ಥರ ರೆಡಿ ಮಾಡಿ. ಕಲ್ಲಿರೋದು ಕರ್ನಾಟಕದ್ದೇ ನಮ್ಮ ಹಾ ಸಾಧನೆ ಚೆನ್ನಾಗಿದೆ, ಒಳ್ಳೆ ಕಲ್ಲು ಕೊಟ್ಟರು, ಮಾಡಿಕೊಟ್ರು ಒಳ್ಳೆ ಕಾರ್ವಿಂಗ್ ಗಿರ್ವಿಂಗ್.
ಎಷ್ಟಾಗ್ತದೆ ಖರ್ಚೆಲ್ಲ?
ಜಾಗದ ಇದು ಹತ್ರ ಹತ್ರ ಒಂದು ಐವತ್ತೆಂಟು ಅರವತ್ತು ಲಕ್ಷ ಅಷ್ಟು ಬಂದ್ಬಿಡುತ್ತೆ. ಹೌದು, ಜಾಗ ಬಿಟ್ಟು ಜಾಗ ಬಿಟ್ಟು ಅಷ್ಟು ಖರ್ಚಾಗಿ ಆಗುತ್ತೆ. ನಮಸ್ಕಾರ, ಚೆನ್ನಾಗಿದ್ದೀರಾ? ಹಾ, ಇಲ್ಲ ಚೆನ್ನಾಗಿರ್ಬೇಕು. ಅಮ್ಮೋರು ಆರ್ನೂರೈವತ್ತು ಸಿನಿಮಾ ಮಾಡಿದ್ದಾರೆ, ನಾವ್ ಏನ್ ಮಾಡಿದ್ರು ಕಮ್ಮಿ ಅವ್ರಿಗೆ. ಹಾ ಸರ್, ಎಂಟ್ರೆನ್ಸ್ ಸರ್. ಏನ್ಲೆ ಏನ್ಲೆ ಸರ್, ಬಂದ್ರೆ ಪೀಸ್ಫುಲ್ ಆಗಿರ್ಬೇಕು. ಹಾ, ಮೈಂಡ್ ನಮ್ಗೆ ಏನಾಗ್ಬೇಕು, ಅಲ್ಲಿ ಒಳಗಡೆ ಕೂತ್ ಧ್ಯಾನ ಮಂಟಪ ತರ ಫೀಲ್ ಆಗ್ಬೇಕದು.
ಸರ್, ಒಳಗಡೆ ಏನು ಬರ್ತದೆ? ಫೀಲಿಂಗ್ ಅಷ್ಟೇ.
ಅಲ್ಲ, ಫೀಲಿಂಗ್ ಬಂದ್ಬಿಟ್ ಮೇಲೆ you get ತರ್ಬೇಕು, ಆ ಥರದ್ದನ್ನೇ ನಾವು ಮಾಡ್ಬೇಕು ಅನ್ನುವಂಥದ್ದೇ ಒಂದು ಐಡಿಯಾ ಮಾಡಿದ್ವಿ. ಅಮ್ಮ, she will not be seen from the out. Hmm
ಚೆನ್ನಾಗಿ ಮಾಡಿದ್ದೀರ.
ಆಯ್ತು,
ಇದ್ರ ಮೇಲೆ ತಿರ್ಗಾ ನೀರು ಬರುತ್ತಲ್ಲ,
ಹಾ ಬರುತ್ತೆ ಸರ್,
ಬೋದಿಗೆ ಅಂತಾರೆ, ಬೋದಿಗೆ ಮಾಡಿಸ್ಬೇಕಲ್ಲ, ಅದಕ್ಕೆ ಆಮೇಲೆ ಮಾಡಲ್ಲ.
ಮಾಡುತ್ತೆ. ಹೌದು,
ಅದೇ ಅಲ್ಲಿ ಕರೆ ಕೊಡಿ, ಅಲ್ಲಿ ಆದರೆ ವುಡ್ ಚೆನ್ನಾಗಿ ಸಿಗುತ್ತೆ.
ಕರೆಕ್ಟು, ತುಂಬಾ ಚೆನ್ನಾಗಿರುತ್ತೆ.
ನಾವೊಂದು ತೊಟ್ಟಿ ಮನೆ ಮಾಡಿದ್ವಿ.
ಹೌದು, ಹಬ್ಬ.